ಆಧುನಿಕ ಕೃಷಿ ಹಾಗೂ ಸಮಗ್ರ ಕೃಷಿಗೆ ಹೆಚ್ಚು ಒತ್ತು ನೀಡುವ ಸಲುವಾಗಿ ತೋಟಗಾರಿಕೆ ಕೃಷಿ ಇಲಾಖೆಯಿಂದ ಕೃಷಿ ಮೇಳ, ಫಲಪುಷ್ಪ ಪ್ರದರ್ಶನಗಳನ್ನು ಆಯೋಜಿಸಲಾಗುತ್ತಿದೆ. ರೈತರಿಗೆ ಹೊಸ ತಳಿ, ಔಷಧಿ ಸಿಂಪಡಣೆ, ವಿವಿಧ ತರಕಾರಿ, ಹೂಗಳ ಕುರಿತು ಅರಿವು ಮೂಡಿಸಲು ಫಲಪುಷ್ಪ ಪ್ರದರ್ಶನ ಸಹಕಾರಿಯಾಗಿದೆ. ಈ ನಿಟ್ಟಿನಲ್ಲಿ ವಿಜಯಪುರದಲ್ಲಿ ಆಯೋಜಿಸಲಾದ ಫಲಪುಷ್ಪ ಪ್ರದರ್ಶನ ಹೆಚ್ಚು ಆಕರ್ಷಣೀಯವಾಗಿದೆ. ಈ ಕುರಿತು ಒಂದು ವರದಿ. ಪ್ರಗತಿಪರ ರೈತರು, ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತಿರುವ ಫಲಪುಷ್ಪ ಪ್ರದರ್ಶನದಲ್ಲಿ ವಿಜಯಪುರದ ಐತಿಹಾಸಿಕ ತಾಣಗಳಾದ ಗೋಲ್ ಗುಂಬಜ್, ಇಬ್ರಾಹಿಂ ರೋಜಾ, ಸಿದ್ದೇಶ್ವರ ದೇವಾಲಯ, ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ, ಸಾಲುಮರದ ತಿಮ್ಮಕ್ಕನ ಕಲಾಕೃತಿ, ನಾಡಿನ ಖ್ಯಾತನಾಮರ ಮಾದರಿ ಸೇರಿದಂತೆ ವಿವಿಧ ಕಲಾಕೃತಿಗಳು, ಕಲ್ಲಂಗಡಿ ಹಣ್ಣಿನಲ್ಲಿ ಕೆತ್ತಿರುವ ಚಿತ್ರಗಳು ಗಮನ ಸೆಳೆಯುತ್ತಿವೆ. ಸಾವಿರಾರು ರೈತರು, ವಿದ್ಯಾರ್ಥಿಗಳು ಆಗಮಿಸಿ ಫಲಪುಷ್ಪ ಪ್ರದರ್ಶನ ವೀಕ್ಷಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ದಾನೇಶ್ವರಿ, ವಿದ್ಯಾರ್ಥಿಗಳೆಲ್ಲ ಸೇರಿ ವಿವಿಧ ಹೂವು ಹಣ್ಣುಗಳಿಂದ ವಿಜಯಪುರದ ಐತಿಹಾಸಿಕ ಮಾದರಿಗಳನ್ನು ಸಿದ್ಧಪಡಿಸಿದ್ದು ಹೆಚ್ಚು ಜನರು ವೀಕ್ಷಿಸುತ್ತಿರುವುದು ಖುಷಿಯಾಗಿದೆ ಎಂದರು.
ನಮ್ಮ ವಿಜಯಪುರ ನಮ್ಮ ಹೆಮ್ಮೆ ಅಂತ ಬಿಜಾಪುರದಲ್ಲಿ ಏನೇನು ಫೇಮಸ್ ಪ್ಲೇಸಸ್ ಇದಾವಲ್ಲ, ಅದರದ್ದೆಲ್ಲ ಮಾಡೆಲ್ಸ್ಗಳನ್ನ ನಾವೇ ಎಲ್ಲರೂ ಫೋರ್ತ್ ಇಯರ್ ಸ್ಟೂಡೆಂಟ್ಸ್ ಮತ್ತು ಥರ್ಡ್ ಇಯರ್ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿ ಮಾಡಿದ್ದೀವಿ. ಮೂರು ದಿನ, ಆಲ್ಮೋಸ್ಟ್ ಮೂರು ಕಂಟಿನ್ಯೂಸ್ ದಿನ ನಾವು ರಾತ್ರಿ ಎಲ್ಲ ಕಷ್ಟಪಟ್ಟು ಅವನ್ನೆಲ್ಲ ಮಾಡಲ್ಸ್ ಎಲ್ಲ ಮಾಡಿದ್ದೀವಿ. ಆಮೇಲೆ ಇವೆಲ್ಲ ಫ್ಲವರ್ಸ್ ಮತ್ತು ಇವೆಲ್ಲನೂ ನಮ್ಮ ಸರ್ ಬೇರೆ ಕಡೆಯಿಂದ ತರಿಸಿದಾರೆ, ಅಂದ್ರೆ ಯಾವ್ಯಾವ ಥರ ಫ್ಲವರ್ ಇರ್ಬೋದು ಅಂತ ತೋರ್ಸೋಕ್ಕೆ. ಆಮೇಲೆ ಇವೆಲ್ಲ ಎಕ್ಸಾಟಿಕ್ ವೆರೈಟಿಯಲ್ಲಿರೋ ವೆಜಿಟೇಬಲ್ಸು. ಹಾಗೆ ಈ ಕಡೆ ನೋಡೋದಾದ್ರೆ ಇದು ಅಂದ್ರೆ ಯಾವ ಇವಾಗ ಏನ್ ಹಾರ್ಟಿಕಲ್ಚರ್ ಬೆಳೆ ಬಂದಿರುತ್ತಲ್ಲ, ಅದರಿಂದ ಏನೇನ್ ಹೊಸ ಹೊಸ ತರದ್ದು ಇದು ಪ್ರಾಡಕ್ಟ್ಸ್ ಮಾಡ್ಬೋದು ಅಂತೆಲ್ಲ ಇಲ್ಲೆಲ್ಲ ಶೋ ಮಾಡಿದ್ದಾರೆ.
ಪ್ರಗತಿಪರ ರೈತ ಡಾಕ್ಟರ್ ಎಸ್ಎನ್ ವಾಲಿ, ತೋಟಗಾರಿಕೆ ಇಲಾಖೆಯಿಂದ ಆಯೋಜಿಸಿರುವ ಈ ಕೃಷಿ ಮೇಳವು ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು ಅನುಕೂಲವಾಗಿದೆ ಎಂದರು.
ಪ್ರತಿ ವರ್ಷಕ್ಕಿಂತನೂ ಈ ವರ್ಷ ತುಂಬ ಅಚ್ಚುಕಟ್ಟಾಗಿ ಪ್ರತಿ ರೈತರಿಗೂ ಕೂಡ ಒಂದು ವಿಶೇಷವಾದ ಈ ಕೃಷಿ ಕೃಷಿಯ ಬಗ್ಗೆ ಒಂದು ನಾಲೆಜನ್ನು ಕೊಡುವ ಸಲುವಾಗಿ ಎಲ್ಲ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ತೋಟಗಾರಿಕೆ ಇಲಾಖೆಯ ಮುಖ್ಯಸ್ಥೆ ಡಾಕ್ಟರ್ ಸುನೀತಾ, ವಿಜಯಪುರ ಜಿಲ್ಲೆಯ ಪ್ರಮುಖ ಬೆಳೆಗಳಾದ ನಿಂಬೆ, ದಾಳಿಂಬೆ ಹಾಗೂ ದ್ರಾಕ್ಷಿ ಸೇರಿದಂತೆ ವಿವಿಧ ಮಾದರಿಗಳನ್ನು ತಯಾರಿಸಿದ್ದು ಸಾರ್ವಜನಿಕರ ಗಮನ ಸೆಳೆಯುತ್ತಿವೆ ಎಂದರು.
ಬಿಜಾಪುರಿಂದ ಏನ್ ಏನ್ ಫೇಮಸ್ ಇದೆ ಅದು ಕಾಯಿಪಲ್ಯ ಮತ್ತೆ ಅದು ಹಣ್ಣು ಇಟ್ಟಿದ್ರು. ಇಂಪಾರ್ಟೆಂಟ್ is ಲಿಂಬು ನಿಮ್ದು ಮತ್ತೆ ದಾಳಂಬಿ ಮತ್ತೆ ಪೇರು ಅಂಡ್ ಸುವರ್ಣಗಡ್ಡೆ, ಕೇಶವನಗಡ್ಡೆ ಎಲ್ಲ ಇಟ್ಟಿದ್ರ. ಅಂಡ್ ಹಣ್ಣು ಪ್ರಕಾರ, ವೆಜಿಟೇಬಲ್ ಪ್ರಕಾರ ಟೊಮ್ಯಾಟೊ ಇಟ್ಟಿದ್ರ. ಮತ್ತೆ ಎಕ್ಸಾಟಿಕ್ ವೆಜಿಟೇಬಲ್ ಹೊರಗೆ ದೇಶದಿಂದ ಏನೇನ್ ವೆಜಿಟೇಬಲ್ ಕಾಯಿಪಲ್ಯ ಇಟ್ಟಿದ್ರ, that is purple cabbage and what is that ಪೈನಾಪಲ್ ಹೊರಗಿನ ದೇಶದ ಪೈನಾಪಲ್ ವೆರೈಟಿ ಬಂದಿರ್ತದ. ಸೊ ಅಪಾರ್ಟ್ ಫ್ರಮ್ that ಫಾರ್ಮರ್ಸಿಗೆ ಏನ್ ಇಂಪಾರ್ಟೆಂಟ್ ಇದೆ, ಚಕ್ಡಿ ಇಂಪಾರ್ಟೆಂಟ್ ಇದೆ, ಚಕ್ಡಿ ಇಂಪಾರ್ಟೆಂಟ್ ಮತ್ತೆ ಎತ್ತು, ಅದು ಬಿ ನಮ್ದು ಸ್ಟೂಡೆಂಟ್ಸ್ ಮಾಡಿರ್ತಾರೆ.
ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾ ಎಸ್ಎಂ ವಸ್ತ್ರದ್, ನಮ್ಮ ವಿಜಯಪುರ ನಮ್ಮ ಹೆಮ್ಮೆ ಎಂಬ ಪರಿಕಲ್ಪನೆಯಡಿ ವಿಜಯಪುರಕ್ಕೆ ಸಂಬಂಧಿಸಿದ ಐತಿಹಾಸಿಕ ತಾಣಗಳ ಮಾದರಿಗಳನ್ನು ಮಾಡಿದ್ದು, ಹೆಚ್ಚಿನ ರೈತ ಬಾಂಧವರು ಇದರ ಲಾಭ ಪಡೆಯುತ್ತಿದ್ದಾರೆ ಎಂದರು.
ನಂದಿ ಕೂಗು ಜೋಡೆತ್ತಿನ ರೈತ ಅಂತ ಹೇಳಿ ಅದೊಂದು ಕಾನ್ಸೆಪ್ಟ್ ಮೇಲೆ, ಸೊ ಅದನ್ನು ಸಹ ನಾವಿಲ್ಲಿ ಒಂದು ಆಯೋಜನೆ ಮಾಡಿದ್ದೇವೆ. ಆಮೇಲೆ ರೈತ ರೈತ ಮಕ್ಕಳಿಗೆ ಬಹಳಷ್ಟು ಅವ್ರಿಗೆ ತಾಂತ್ರಿಕವಾಗಿ ತೊಂದರೆ ಆಗ್ತಾ ಇರ್ತವೆ. ಅದನ್ನ ತಡೆಗಟ್ಟಲು ಸಹ ನಾವು ಇವತ್ತಿಲ್ಲಿ ಆ, ಎಲ್ಲ ಹಣ್ಣುಗಳನ್ನು, ಹೂಗಳನ್ನು ಎಲ್ಲ ಇಲ್ಲಿ ಜೋಡಿಸಿಟ್ಟಿದ್ದೇವೆ. ಸೊ ರೈತರು ಬಹಳಷ್ಟು ಜನ ಇದಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಮತ್ತು ಹೆಚ್ಚಿನ ಮಾಹಿತಿಯನ್ನು ಸಹ ಪಡಿತಾ ಇದ್ದಾರೆ.
ಒಟ್ಟಾರೆ ಕೃಷಿ ಮೇಳ ಹಾಗೂ ಫಲಪುಷ್ಪ ಪ್ರದರ್ಶನಗಳು ಸಾರ್ವಜನಿಕರನ್ನು ಆಕರ್ಷಿಸುವುದಲ್ಲದೆ ರೈತರು ಮತ್ತು ವಿದ್ಯಾರ್ಥಿಗಳಿಗೆ ಮಾಹಿತಿಯ ಆಗರವಾಗಿದೆ.